ಮುಖ್ಯವಾದಂಥ ಯಾವ ಕಾರಣಕ್ಕೂ ಮುಂದಕ್ಕೆ ಮೈನ್ ರೋಡ್ಗಳಲ್ಲಿ ಗುಂಡಿಗಳು ಬಿಡಬಾರ್ದು ಸುಮಾರು ಒಂದ್ಸತಿ ವೈಟ್ ಟ್ಯಾಪಿಂಗ್ ಮಾಡಿದ್ರೆ ಒಂದು ಇಪ್ಪತ್ತೈದು ವರ್ಷ ಏನೂ ತೊಂದರೆ ಆಗೋದು ದೃಷ್ಟಿ ಇಲ್ಲ ಅಂತ ತೊಂದರೆ ಆಗೋದಿಲ್ಲ ಅಂತ ಸಾವಿರದ ಎಂಟುನೂರು ಕೋಟಿ ರೂಪಾಯಿ ವೆಚ್ಚದ ರಸ್ತೆಗಳನ್ನು ಕಾಮಗಾರಿಗಳನ್ನು ನಾವು ತೆಗೆದುಕೊಂಡಿದ್ದೇವೆ ನೂರೈವತ್ತು ಕಿಲೋಮೀಟ್ರು ಪ್ರತಿದಿನ ಮೂರು ಮೂರು ವಾರ್ಡು ಮೂರು ಮೂರು ಕಾಂಗ್ರೆನ್ಸಿ ನಾಲ್ಕು ಕಾನ್ಕೆನ್ಸಿಗೆ ಹೋಗಿ ಒಮ್ಮೆ ಪೂಜೆ ಮಾಡಿ ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ ಬೆಳೆಯೋದು ಈಗ ತಾನೇ ರಾಜ ಗಾಂಧಿನಗರ ಇದು ಮಲ್ಲೇಶ್ವರ ಮತ್ತು ನಮ್ಮ ಮಹಾಲಕ್ಷ್ಮಿ ಲೇಔಟ್ಗೆ ಬಂದಿದ್ದೇನೆ ಈಗ ಚಾಮರಾಜಪೇಟೆಗೆ ಹೋಗ್ತಾ ಇದ್ದೇವೆ ಸೊ ಕೆಲಸ ಪ್ರಾರಂಭ ಆಗ್ತದೆ ಒಳ್ಳೆ ಹೈ ಕ್ವಾಲಿಟಿ ರೋಡ್ ಮಾಡಲಿಕ್ಕೆ ನಾವು ಕ್ರಮವನ್ನು ಕೈಗೊಂಡಿದ್ದೇವೆ ಸೊ ಬೆಂಗಳೂರಿಗೆ ಸ್ವಲ್ಪ ಗುಂಡಿಗಳನ್ನು ಅವಾಯ್ಡ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಕಾಂಕ್ರೀಟ್ ರಸ್ತೆಗಳನ್ನು ನಾವು ಮಾಡ್ತೇವೆ ಮುಂದಕ್ಕೂ ಕೂಡ ಹೊಸ ರಸ್ತೆಗಳನ್ನು ಮಾಡಲಿಕ್ಕೆ ಈ ಟ್ರಾಫಿಕ್ ದಕ್ಷಿಣೆ ಆದ್ದರಿಂದ ಹೊಸ ರಸ್ತೆಗಳನ್ನು ಈ ಚಾನೆಲ್ ಪಕ್ಕ ಐವತ್ತು ಮೀಟ್ರ್ ಅಡಿ ಕಂಪಲ್ಸರಿ ಅವ್ರು ಬಿಡಬೇಕು ಆ ಒಂದು ಇನ್ನೂರು ಕಿಲೋಮೀಟ್ರ್ ರೋಡ್ಗಳನ್ನು ಕೂಡ ನಾವು ಐಡೆಂಟಿಫೈ ಮಾಡಿದ್ದೀವಿ ಅಲ್ಲೂ ಕೂಡ ಈ ವರ್ಷ ನಾವು ಆ ರೋಡ್ಗಳನ್ನು ಮಾಡಿ ಅವ್ರಿಗೆ ಲ್ಯಾಂಡ್ ಓರಲ್ಸ್ಗೆ ಬರೀ ಟಿ ವಿ ಆರ್ನ ಕಾಂಪೋಸಿಷನ್ ಕೊಟ್ಬಿಟ್ಟು ಆ ರೋಡ್ ತೆಗೆದುಕೊಂಡು ತೇರ ತೊಟ್ಟು ಟ್ರಾಫಿಕ್ ಸಮಸ್ಯೆನ ಪರಿಹರಿಸಕ್ಕೆ ಕಾರ್ಯಕ್ರಮ ರೂಪಿಸಿದರು ಅಂದ್ರೆ ಇಲ್ಲಿ ತಂಗ ಗಡವೇನಾದ ರೀತಿ ಸರ್ ಇದನ್ನ ಈ ಪ್ಲಾನ್ ಅನ್ನು ಟೈಮ್ ಬೌಂಡ್ ಪ್ರೋಗ್ರಾಮು ಟೈಮ್ ಬೌಂಡ್ ಪ್ರೋಗ್ರಾಮ್ ಸ್ವಲ್ಪ ಜರರ ಸರ್ ಕಸದ ಟೆಂಡರ್ ನಲ್ಲಿ ಸಾವಿರ ಕೋಟಿ ಕಿಕ್ ಪ್ಯಾಕ್ ಳ್ಕೊಂಡಿದ್ದಾರೆ ಅಂತ ಎಚ್.ಡಿ. ಕುಮಾರ್ ಸ್ವಾಮಿ ಅವರು ಕಸದ ಟೆಂಡರ್ ಕೊಡೋ ವಿಚಾರವಾಗಿ ಹೊಸ ಕಸದ ಟೆಂಡರ್ ನಲ್ಲಿ ಕುಮಾರ್ ಸ್ವಾಮಿ ಇದೇನ ಫ್ರಸ್ಟ್ರೇಷನ್ ಏನೋ ಫ್ರಸ್ಟ್ರೇಷನ್ ಅವ್ರಿಗೆ ಬಂದು ಬಂದು ಡೆಬಿಟ್ ಮಾಡಬೇಕಾಗಿತ್ತು ಇಲ್ಲ ಯಾವುದಾದ್ರೂ ಟಿ ವಿಗೆ ಬಂದು ಡೆಬೇಟ್ ಕ್ರಿಯೋ ಕೇಳಿ ಹಿಟ್ಟಣರನ್ ಕೇಸು ಡಿ ಕೆ ಶಿವಕುಮಾರ್ ಮಾಡೋದಿಲ್ಲ ಬರೀ ಇಡೀ ಅವನ ಜೀವನ ಎಲ್ಲ ಬರೀ ಇಟ್ಟಣ್ರನ್ನ ಕೇಸ್ ಮಾಡೋದು ಯಾವ ಕಸ ಕಸ ಲಾರಿ ಹೊಡಿತಿದ್ದವು ಆ ಚರಿತ್ರೆಯನ್ನೆಲ್ಲ ಬಂದು ಓದಿ ಅವ್ರು ಯಾರು ಅವ್ರ ಅಸೆಂಬ್ಲಿಯಲ್ಲಿ ಮೆಂಬರ್ಗಳಿದಾರಲ್ಲ ಅವರಿಲ್ಲ ಬಂದು ಮಾತಾಡೋಕ್ಕೆ ಕೇಳಿ ನಾನು ಮಾತಾಡ್ತೀನಿ ನಾವು ಇದು ಬರೀ ಬರೀ ಏನಾರು ಲಂಚ ಕರಪ್ಷನ್ಗೆ ಕಿಂಗ್ ಆಫ್ ಕರಪ್ಷನ್ ಅಂತ ನನಗೆ ಯಾರಿಗೂ ನನ್ನ ಹೆಸರು ಬರಲಿಲ್ಲ ಬರೋಕ್ಕೆ ಕೇಳಿ ಅಸೆಂಬ್ಲಿಗೆ ಇಲ್ಲ ಕಳ್ಸೋಕ್ ಕೇಳಿ ಅವ್ರ ತಮ್ಮಂಗೋ ಅವ್ರ ಪಾರ್ಟಿಯವ್ರಿಗೆ ಯಾರ್ಯಾರೋ ಇಲ್ಲೆಲ್ಲ ಅಲ್ಲೆಲ್ಲ ರೋಡಲ್ಲಿ ಮಾತಾಡೋದಲ್ಲ ರೆಟ್ಟಿ ಕಮಾಂಡ್ ಸ್ಪೀಕಿಂಗ್ ಅಸೆಂಬ್ಲಿ ದಾಖಲೆ ಉಳ್ಕೊಳ್ಬೇಕು ಇವ್ರು ಹಿಟ್ ಅಂಡ್ ಡ್ರಿನ್ ಕೇಸು ಇವ್ರ ಚರಿತ್ರೆ ಏನು ಎಲ್ಲ ತೆಗೀತೀನಿ ಹೊರ ಆಗಲಿ ಒಳಗಡೆ ಮಾಡಲಿದ್ರಿ ಹೊರ ಯಾಕೆ ಒಳಗಡೆನೆ ಮಾಡಲಿ ಅವ್ರು ಏನು ಮಾತಾಡಬೇಕು ಮಾತಾಡಲಿ ನಾವೇನ್ ಉತ್ತರ ಕೊಡಬೇಕು ನಾವು ಉತ್ತರ ಕೊಡ್ತೀವಿ ಸರ್ ಸಿದ್ಧ ಅಲ್ಲ ನಮಗೂ ಗೊತ್ತಿದೆ ನಾವು ಅಲ್ಲಿಲ್ಲ